ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನು ರೋಜಾ ಮನು ಪಾಟೀಲ್. ಇತ್ತೀಚಿನ ದಿನಗಳಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಸಾಕಷ್ಟು ಜನ ಬಳಲ್ತಾ ಇದ್ದಾರೆ. ಹಾಗಾದ್ರೆ ಇದಕ್ಕೆ ಶಾಶ್ವತ ಪರಿಹಾರ ಏನು? ಖಂಡಿತವಾಗಿಯೂ ಇದೆ, ಗ್ಯಾಸ್ಟ್ರೋ ಜೀವನ್ ayurvedic ಉತ್ಪನ್ನ. ಇದರಿಂದ ನಿಮ್ಮ ಎಲ್ಲಾ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡ್ಕೊಳ್ಬೋದು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೆ ಈ ದಿನ ನನ್ನ ಜೊತೆಗಿದ್ದಾರೆ ಡಾಕ್ಟರ್ ಮಹರ್ಷಿ ಆನಂದ್ ಗುರೂಜಿ ಅವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಸ್ವಾಗತ ಮಾಡೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ.
ಗುರುಜಿ, ಗ್ಯಾಸ್ಟ್ರೋ ಜೀವನ್ ಇದರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನ ಹೋಗಲಾಡಿಸಬಹುದಾ? ಕಂಪ್ಲೀಟ್ ಆಗಿ ಸಂಕ್ಷಿಪ್ತವಾದ ವಿವರಣೆಯನ್ನ ನೀಡೋದಾದ್ರೆ.
ಗ್ಯಾಸ್ಟ್ರಿಕ್ ಅಂತಕ್ಕಂಥದ್ದು ಒಂದು ದಿನಕ್ಕೋ ಅರ್ಧ ಗಂಟೆಗೋ ಅಥವಾ ಆ ಹೊತ್ತಿಗೋ ಬಂದು ಹೋಗ್ತಕ್ಕಂಥದ್ದಲ್ಲ. ಒಂದು ಕಡೆಯಿಂದ ayurvedic ಉತ್ಪನ್ನ ಔಷಧಿಯನ್ನು ಅಮೃತೋಪಾದಿಯಲ್ಲಿ ತೆಗೆದುಕೊಳ್ಳಬೇಕು ಒಂದು ಭಾಗ. ಮತ್ತೊಂದು, ನಮ್ಮ ಆಹಾರ ಪದ್ಧತಿಗಳನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಸರಿ ತೆಗೆದುಕೋಬೇಕು. ಆಹಾರ ಯಾವ್ಯಾವ ಸಮಯಕ್ಕೆ ತೆಗೆದುಕೊಂಡ್ರೆ ಸರಿ ಹೋಗುತ್ತೆ. ಈ ದೇಹ 80% ವಾಟ್ರಲ್ಲಿದೆ. ಹಾಗಂತ ನೀರು ಜಾಸ್ತಿ ತಗೊಳ್ಬಾರ್ದು. ಯಾಕೆಂದರೆ ಜಠರಾಗ್ನಿ ಒಳಗಡೆ ಇರ್ತಕ್ಕಂತಹ ಅಗ್ನಿ ಅದು ಹೇಗೆ ಕೆಲಸ ಮಾಡಬೇಕು ಹಾಗೆ ಮಾಡಿದ್ರೆ ಅದು ಚೆನ್ನ. ನಮಗೆ ತಂಪಿರಬೇಕು ಅಂತ ಹೇಳಿ ಯಥೇಚ್ಛವಾದಂಥ ನೀರು ಎಳ್ನೀರು ಕುಡಿದ್ರೆ ಅದು ಆರೋಗ್ಯಕ್ಕೆ ಹಾನಿಕರನೇ. ಆದರೆ ಎಷ್ಟು ತಗೊಳ್ಬೇಕು, ಎಷ್ಟು ಪ್ರಮಾಣ ಬೇಕು ಅಷ್ಟೇ ಪ್ರಮಾಣ ಬೇಕು. ಅದಕ್ಕಾಗಿ ಮನುಷ್ಯನ ದೇಹದ ಆರೋಗ್ಯವನ್ನು, ಅದರಲ್ಲೂ ಗ್ಯಾಸ್ಟ್ರಿಕ್ ಎಂಬತಕ್ಕಂಥ ಸಮಸ್ಯೆ, ಅಸಿಡಿಟಿ, ಗ್ಯಾಸ್ಟ್ರಿಕ್ಕು, ಹೊಟ್ಟೆ ಉರಿ, ಹೊಟ್ಟೆ ಉಬ್ಬರ ಒಂದಾ ಎರಡ, ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾಗಿರ್ತಕ್ಕಂತಹ ವೃದ್ಧರವರೆಗೂ ಎಲ್ಲರೂ ಈ ಸಂಕಷ್ಟದಲ್ಲಿದ್ದಾರೆ. ಈ ಕಷ್ಟದಿಂದ ಮುಕ್ತರನ್ನು ಮಾಡಲಿಕ್ಕೋಸ್ಕರನೇ ಈ ಹಿಂದೆ ನಮ್ಮದೇ ಮಹರ್ಷಿ ಮಂದಿರದಲ್ಲಿ, ಬ್ರಹ್ಮರ್ಷಿ ಆನಂದ ಸಿದ್ಧಿಪೀಠದಲ್ಲಿ ಇದಕ್ಕೆ ಸಂಬಂಧಪಡ್ತಕ್ಕಂತಹ ವನಸಿರಿಗಳನ್ನು ಕೊಡ್ತಾ ಇದ್ವಿ. ಆದರೆ ಈಗ ಮತ್ತೊಂದು ಹೆಜ್ಜೆ ಮುಂದೆ ಬಂದು ವಿಶೇಷವಾಗಿರ್ತಕ್ಕಂಥ ಅಮೃತೋಪಾದಿಯಲ್ಲಿರ್ತಕ್ಕಂಥ ಗ್ಯಾಸ್ಟ್ರೋ ಜೀವನ್ ಎಂಬತಕ್ಕಂಥ ಅದ್ಭುತವಾದಂತಹ ಈ ಒಂದು ಔಷಧಿಯನ್ನು ಹೊರಗಡೆ ತಂದಿದ್ದೇವೆ. ಗ್ಯಾಸ್ಟ್ರೋ ಜೀವನ್ ಇದು ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾಗಿರ್ತಕ್ಕಂಥ ವೃದ್ಧರವರೆಗೂ ಎಷ್ಟೋ ಜನ ವಯಸ್ಸಾಗಿರ್ತಕ್ಕಂಥ ಹಿರಿಯರು ಸರಿಯಾದ ಆಹಾರ ಪಚನ ಕ್ರಿಯೆಗಳಿಲ್ದಿರ ಗ್ಯಾಸ್ ಎಂಬತಕ್ಕಂಥದ್ದು ಜಾಸ್ತಿ ಆಗುತ್ತೆ, ಟಯರ್ಡ್ ಆಗ್ತಾರೆ. ಗ್ಯಾಸು ಅಸಿಡಿಟಿ ಜಾಸ್ತಿ ಆದರೆ ವಿಪರೀತವಾದಂತಹ ತಲೆನೋವು, ತಲೆನೋವು ಬಂದರೆ ಕಣ್ಣು ಉರಿ ಬರುತ್ತೆ, ಕಣ್ಣು ಉರಿ ಬಂತು ಅಂದರೆ ಮುಖದಲ್ಲಿ ಆಕರ್ಷಣೆ ಕಡಿಮೆ ಆಗುತ್ತೆ, ದೇಹ ಹತ್ತೆಜ್ಜೆ ನಡಿಲಿಕ್ಕಾಗ್ದಂಗೆ ಆಗುತ್ತೆ, ದೇಹದಲ್ಲಿ ಇಲ್ಲದ ವೈಪರೀತ್ಯಗಳಾಗತ್ತೆ. ಆಗ ಮನುಷ್ಯನಿಗೆ ಯಾವುದ್ರ ಬಗ್ಗೆನೂ ಆಸಕ್ತಿ ಇರೋದಿಲ್ಲ. ಇದು ಬಾಲ್ಯದಿಂದ ಮುಪ್ಪಿನವರೆಗೂ ಈ ಸಮಸ್ಯೆ ಬಾಧಿಸ್ತಾ ಇದೆ. ಅದಕ್ಕಾಗಿ ನಮ್ಮ ಬ್ರಹ್ಮರ್ಷಿ ಆನಂದ ಸಿದ್ಧಿಪೀಠಂ ಮಹರ್ಷಿ ಆಯುರ್ಕೇರ್ನಿಂದ ಈ ಅದ್ಭುತವಾದಂತಹ ಈ ಒಂದು ಗ್ಯಾಸ್ಟ್ರೋ ಜೀವನನ್ನು ನಾವು ಹೊರತಂದಿದ್ದೇವೆ. ಇದು ಪ್ರತಿಯೊಬ್ಬರ ಮನೆಗೂ ಪ್ರತಿಯೊಬ್ಬರ ಕೈಲೂ ಇದ್ದರೂ ಇದು ತಪ್ಪಲ್ಲ. ಹಾಗಾಗಿ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾಗಿರ್ತಕ್ಕಂಥ ವೃದ್ಧರವರೆಗೂ ಇದರಲ್ಲಿ ಮತ್ತೊಂದು ಆಲೋಚನೆ ಮಾಡಿದ್ದೇವೆ.
ಎಷ್ಟೋ ಜನ ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ. ಇವತ್ತು ಮಾರುಕಟ್ಟೆಗೆ ಹೋಗಿ ಈ ಒಂದು ಗ್ಯಾಸ್ಟ್ರೋಜೀವನ್ನಾಗಲಿ ಅಥವಾ ಇಂತಹದ್ದು ಬೇರೆ ಯಾವುದೇ ಇರಲಿ ನೀವು ತಗೊಳ್ಬೇಕಾದ್ರೆ ಇದರ ಮೇಲಿರ್ತಕ್ಕಂಥ ಮೌಲ್ಯಗಳನ್ನು ಏನಿದೆಯೋ ಅಷ್ಟನ್ನೇ ಕೊಟ್ಟು ತಗೋಬೇಕಾಗತ್ತೆ. ಆದರೆ ಬ್ರಹ್ಮರ್ಷಿ ಆನಂದ ಸಿದ್ಧಿಪೀಠಂ, ಮಹರ್ಷಿ ಮಂದಿರ, ಲಕ್ಷ್ಮೀ ಭೂವರಾಹ ಸಾಲಿಗ್ರಾಮ ಕ್ಷೇತ್ರ, ಈ ಕ್ಷೇತ್ರಕ್ಕೆ ಬಂದು ದೇವರ ದರ್ಶನ ಆದ ನಂತರ ನಿಮಗೆ ಇದರ ಅವಶ್ಯಕತೆ ಇದೆ ಅಂದರೆ, ಅದರಲ್ಲೂ ರೈತರಿಗಾಗಲಿ ಅಥವಾ ಆಟೋ ಚಾಲಕರಿಗಾಗಲಿ ಅಥವಾ ಯಾವುದೇ ಕೂಲಿ ಕಾರ್ಮಿಕರಿಗಾಗಲಿ, ರೈತ ಅಂದಮೇಲೆ ಮುಗೀತು, ಅವರೆಲ್ಲರಿಗೂ ಸಹಿತ ಯಾರೊಬ್ಬರು ಬಂದರೂ ಸಹಿತ ಇದಕ್ಕೊಂದಷ್ಟು ಡಿಸ್ಕೌಂಟ್ ಮಾಡಿ, ಅಂದರೆ ಕಡಿಮೆ ಬೆಲೆಗೆ ಇದನ್ನು ಕೊಡಬೇಕು, ಇದು ನಮ್ಮ ಸಂಸ್ಥಾನದಲ್ಲಿ ನಿರಂತರವಾಗಿ ನಡಿಬೇಕು ಎಂಬತಕ್ಕಂಥ ಚಿಂತನೆ ಈ ನಿಮ್ಮ ಮಹರ್ಷಿ ಆನಂದ್ ಗುರುಜಿಯವರದು. ಹಾಗಾಗಿ ಬನ್ನಿ, ಭಗವಂತನ ದರ್ಶನ ಮಾಡಿ. ಗ್ಯಾಸ್ಟ್ರೋಜೀವನ್ ಬೇಕು ಅಂದಾಗ ಇದನ್ನು ಕಡಿಮೆ ದರದಲ್ಲೇ ತೆಗೆದುಕೊಳ್ಳಿ.
ಗುರುಜಿ, ಸಾಕಷ್ಟು ಅನುಮಾನಗಳಿರುತ್ತೆ. ಅಂದ್ರೆ ಈ ayurvedic ಉತ್ಪನ್ನ ಅಂತ ಅಂದಾಗ ಸ್ವಲ್ಪ ತುಂಬ ಸಮಯವನ್ನು ತೆಗೆದುಕೊಳ್ಳುತ್ತೆ, ಮತ್ತೆ ರಿಸಲ್ಟ್ ಕೊಡ್ಲೂಬೋದು ಕೊಡದೇನೂ ಇರ್ಬೋದು ಅಂತ ಹೇಳ್ಬಿಟ್ಟು. ಸೊ ಜನರಿಗೆ ನೀವು ಭರವಸೆಯನ್ನ ಕೊಡೋದಾದ್ರೆ ಯಾವ ರೀತಿಯಾಗಿ ಕೊಡ್ತೀರಾ?
ಬಹಳ ಒಳ್ಳೆ ಪ್ರಶ್ನೆ. ಬಹುಶಃ ಎಷ್ಟೇ ಆದರೂ ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತ ಹೇಳ್ತಾರೆ. ವಿದ್ಯೆ ಎಂಬತಕ್ಕಂಥದ್ದು ಪುಸ್ತಕದಲ್ಲಿದ್ದರೆ ಸಾಲದು, ಅದು ಜ್ಞಾನದಲ್ಲಿ ಬರಬೇಕು. ಪುಸ್ತಕದಲ್ಲಿರ್ತಕ್ಕಂಥದ್ದನ್ನು ಮಾತ್ರ ಓದಿದಾಗ ಔಷಧಿ, ಔಷಧೋಪಚಾರ ಅಥವಾ ನಾವು ತಗೊಳ್ಳೋ ಮೆಡಿಷನ್ನು, ಆ ಕ್ಷಣಕ್ಕೆ ಗುಣ ಆಗಬೇಕಾಗಿರ್ತಕ್ಕಂಥ ಔಷಧಿ, ಇದ್ರ ಬಗ್ಗೆ ನಿಮ್ಮ ಚಿಂತನೆ, ಇದು ಒಪ್ಕೊಳ್ಳೋ ಮಾತೆ. ಆದರೆ ayurvedic ಅಂತಕ್ಕಂಥದ್ದು ವನಸಿರಿಗಳು, ಗಿಡಮೂಲಿಕೆಗಳು ಇವತ್ತು ನಿನ್ನೆ ಸೃಷ್ಟಿ ಮಾಡಿರ್ತಕ್ಕಂಥದ್ದಲ್ಲ. ಇದಕ್ಕೆ ಅದರದೇ ಆದಂಥ ಮಹತ್ವಿದೆ. ಆದರೆ ಕೊಡುವ ಕೈ, ಅದನ್ನು ತಯಾರು ಮಾಡುವ ವಿಧಾನ ಅದು ಬಹಳ ಸ್ಪಷ್ಟವಾಗಿ ಬೇಕಾಗತ್ತೆ. ಅಂತಹ ಅದ್ಭುತವಾಗಿ ಸಿದ್ಧಿಯಾಗಿರ್ತಕ್ಕಂಥದ್ದು ಗ್ಯಾಸ್ಟ್ರೋಜೀವನ್. ಇದು 100ಕ್ಕೆ 100 ಪಾಲು ಮನುಷ್ಯನ ಆರೋಗ್ಯಕ್ಕೆ ಹತ್ತಿರದಲ್ಲಿ ಗುಣಪಡಿಸ್ತಕ್ಕಂಥ ಶಕ್ತಿ ಈ ಗ್ಯಾಸ್ಟ್ರೋಜೀವನ್ಗಿದೆ. ಅದಕ್ಕಾಗಿ ಸಂಶಯ ಬೇಡ. ಜೊತೆಗೆ ಈ ಗ್ಯಾಸ್ಟ್ರೋಜೀವನ್ ಅಂತಕ್ಕಂತಹದ್ದು ಇದರ ರುಚಿ ಸಹಿತ ಬಹಳ ಅದ್ಭುತ. ಹಾಗಾಗಿ ಇದು ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಇಲ್ಲ. ಔಷಧಿ ತೆಗೆದುಕೊಂಡ್ರೆ ಇವತ್ತಲ್ಲ ನಾಳೆ ನಿಮ್ಮ ಕಿಡ್ನಿ ನಿಮ್ಮನ್ನು ಬಿಟ್ಟು ಹೋಗುತ್ತೆ. ಆದರೆ ಇದು ಕಿಡ್ನಿಗೂ ಕೆಲಸ ಮಾಡುತ್ತೆ. ಹಾಗಾಗಿ ಯಾವುದೇ ಔಷಧಿಗಳನ್ನು ತಗೊಳ್ಬೇಕಾದ್ರೆ 100 ಬಾರಿ ಆಲೋಚನೆ ಮಾಡಿ ಅಂತ ಈ ನಿಮ್ಮ ಮಹರ್ಷಿಗಳೇ ಹೇಳ್ತಾರೆ. ಹಾಗಿದ್ದ ಮೇಲೆ ಔಷಧಿಗಳಿಂದ ದೂರ ಇರಿ ಅಂತ ಹೇಳುವಂಥ ಬಾಯಿ, ಈ ಒಂದು ಔಷಧಿಗಳಿಂದ ದೂರವಾಗಿರಿ ಎಂಬತಕ್ಕಂತಹ ಈ ಒಂದು ಮಹರ್ಷಿಗಳ ಮಾತು ಈಗ ಗ್ಯಾಸ್ಟ್ರೋಜೀವನ ತಗೊಳ್ಳಿ ಅನ್ಬೇಕಾದ್ರೆ ಇದರೊಳಗೆ ಎಂತಹ ಸತ್ವಗುಣಗಳಡಗಿದೆ ಎಂಬತಕ್ಕಂಥದ್ದನ್ನು ನಾನು ಅರ್ದು ನಿಮಗೆ ತಿಳಿಸ್ತಾ ಇದ್ದೇನೆ.
ಗುರುಜಿನ ayurvedic ಉತ್ಪನ್ನ ಅಂತ ಅಂದ್ರೆ ಒಂದಷ್ಟು ಜನರಿಗೆ ಕುತೂಹಲ ಇರುತ್ತೆ, ಯಾವೆಲ್ಲ ಗಿಡಮೂಲಿಕೆಗಳನ್ನ ಹಾಕಿ ಮಾಡಿರ್ತಾರೆ. ಈಗ ಕ್ಯಾನ್ಸರ್ಗಂತ ಹೇಳಿದ್ರೆ ವಿಂಕಾರೋಸಿಯಾ ನಿತ್ಯ ಪುಷ್ಪವನ್ನ ಹಾಕ್ತಾರೆ, ಅದು ಕಾಮನ್ ಆಗಿ ಎಲ್ರಿಗೂ ಗೊತ್ತಿರುತ್ತೆ. ಸೊ ಈ ಒಂದು ಗ್ಯಾಸ್ಟ್ರೋ ಜೀವನಲ್ಲಿ ಯಾವೆಲ್ಲ ಗಿಡಮೂಲಿಕೆಗಳನ್ನ ಹಾಕಿ ತಯಾರು ಮಾಡಲಾಗಿದೆ ಎಕ್ಸ್ಪ್ಲೈನ್ ಮಾಡ್ಬೋದಾ?
ಕೆಲವು ಋಷಿಮೂಲ, ಘನಮೂಲ, ಸ್ತ್ರೀಮೂಲಗಳನ್ನು ಕಂಡುಹಿಡಿಬಾರ್ದು ಅಂತ ಹೇಳ್ತಾರೆ. ಒಂದು ಗೋಮೂತ್ರ ಗೋಮಯದಲ್ಲಿ ಲಕ್ಷಾಂತರ ಔಷಧಿ ಗುಣಗಳಿದೆ. ಒಂದು ಗೋವಿಗೆ 300 ಮುಕ್ಕೋಟಿ ದೇವತೆಗಳ ವಾಸಸ್ಥಳ ಅಂತ ಹೇಳ್ತಾರೆ. ವಿಶ್ವಮಾತೆ ಗೋಮಾತೆ ಅಂತ ಹೇಳ್ತಾರೆ. ಒಂದು ಗೋವು ನಿಂತಾಗ 3 ಪ್ರದಕ್ಷಿಣೆ ಬಂದು ಅದರ ಬಾಲವನ್ನು ಮುಟ್ಟಿದ್ರೆ ಜನ್ಮದಾರಭ್ಯ ಇರ್ತಕ್ಕಂಥ ಕರ್ಮಫಲ ದೂರ ಎಂಬತಕ್ಕಂತಹದ್ದು ಹೇಳ್ತಾರೆ. ಇದು ನಮ್ಮಂಥ ವೇದ ಪಂಡಿತರು ಹೇಳೋ ಮಾತು. ಆದರೆ ಜ್ಞಾನಿಗಳು ವಿಜ್ಞಾನಿಗಳು ಹೇಳೋ ಮಾತಲ್ಲ.
ಆದರೆ ವಿಜ್ಞಾನಿಗಳೂ ಇವತ್ತು ಒಪ್ಕೊಳ್ತಾ ಇದ್ದಾರೆ, ಗೋಮೂತ್ರದಲ್ಲಿ ಗೋಮಯದಲ್ಲಿ ಅಂತಹ ಅದ್ಭುತವಾದಂಥ ಔಷಧಿ ಗುಣ ಇದೆ ಅಂತ. ಹಾಗಿದ್ದ ಮೇಲೆ ಈ ಒಂದು ಗ್ಯಾಸ್ಟ್ರೋ ಜೀವನಲ್ಲಿ ಅದನ್ನು ಮೀರಿದ ಗುಣ ಇದೆ ಅಂದರೆ ಅದು ತಪ್ಪಾಗಲಾರದು. ಅಂತಹ ಅದ್ಭುತವಾದಂತಹ ವನಸರಿಗಳನ್ನು ಸಂಗ್ರಹಣ ಮಾಡಿ ಇದರಲ್ಲಿ ಇಟ್ಟಿದ್ದೇವೆ. ಹಾಗಾಗಿ ಒಂದು ಬಾಟ್ಲನ್ನ ಇದನ್ನು ಉಪಯೋಗಿಸಿ, ಅದಾದ ಮೇಲೆ ನೀವೇ ನಮಗೆ ಹೇಳ್ತೀರಿ, ಇದು ನಮ್ಮ ಜೊತೆ ಇರಬೇಕು, ನಮ್ಮೊಂದಿಗೆ ಇರಬೇಕು ಅಂತ.
ಇನ್ನು ಇದನ್ನು ತೆಗೆದುಕೊಂಡಂತಹ ಜನಗಳು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಾಗ್ಲಿ, ಓ ಓಕೆ ಫೈನ್, ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಅಂತ ಆ ಒಂದು ಎರಡು ಎಕ್ಸಾಂಪಲ್ನ ಕೊಡೋದಾದರೆ,
ಎಕ್ಸಾಂಪಲ್ನ ಜನಗಳ ಅವರ ಅನುಭವವನ್ನು ಇನ್ನೊಂದೆರಡು ಮೂರು ದಿನಗಳಲ್ಲಿ ಮಾರುಕಟ್ಟೆಗೆ ಸಂಪೂರ್ಣವಾಗಿ ಮಾರುಕಟ್ಟೆಗೆ ಕಾಲಿಟ್ಟು ಎಲ್ಲರ ಕೈ ಸೇರಿದ ಮೇಲೆ ಒಬ್ಬೊಬ್ಬರು ಒಂದು ಬಾಟ್ಲಲ್ಲಿ 4ರಿಂದ 6 ಸ್ಪೂನಷ್ಟು, 6 ಸ್ಪೂನ್ ಮಾತ್ರ ತೆಗೆದುಕೊಂಡು ಅವರ ಅನುಭವವನ್ನು ದೊಡ್ಡವರು ಹೇಳ್ತಾರೆ, ಒಬ್ಬರಿಗಾದಂತಹ ಅನುಭವವನ್ನು ಇನ್ನೊಬ್ಬರ ಕಿವಿಗೆ ತಡ್ಕೊಳಕ್ಕಾಗದಿರ ಹೇಳ್ಬಿಡ್ತಾರಂತೆ. ತಡ್ಕೊಳಕ್ಕಾಗದಿರ ಹೇಳುವಂತಹದ್ದು ಎರಡು ವಿಧಾನ, ಒಂದು ಗ್ಯಾಸ್ಟ್ರಿಕ್ಕು, ಇನ್ನೊಂದು ಸರಿಯಾದಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನವನ್ನು. ಅಂತಹ ಸ್ಥಾನಮಾನ ಉಳ್ಳಂಥದ್ದೇ ಗ್ಯಾಸ್ಟ್ರೋ ಜೀವನ ಆದಮೇಲೆ ಇಲ್ಲಿ ಇದಕ್ಕೆ ತಡೆನೇ ಇಲ್ಲ. ಹಾಗಾಗಿ ತುಂಬ ಸದ್ಯದಲ್ಲೇ ಆ ರಿಸಲ್ಟ್ಸ್ ಏನು ಅಂತಕ್ಕಂಥದ್ದು ನೀವು ತಿಳ್ಕೊಳ್ತೀರಿ.
ಇನ್ನು ಫೈನಲಿ ಗ್ಯಾಸ್ಟ್ರೋ ಜೀವನ್ ಅನ್ನುವಂತಹ ನೇಮನ್ನೇ ಯಾಕೆ ಚೂಸ್ ಮಾಡಿದ್ರಿ?
ಗ್ಯಾಸ್ಟ್ರೋ ಜೀವನ ಅಂತಕ್ಕಂಥದ್ದು ಸಾಮಾನ್ಯಕ್ಕೆ ಗ್ಯಾಸು, ಗ್ಯಾಸ್ಟ್ರೋ ಜೀವನ, ಜೀವನ ಆನಂದವಾಗಿರಬೇಕು. ಗ್ಯಾಸು ಅಂದರೆ ಹೊಟ್ಟೆ ಒಳಗೆ ಬೇಡದಂತಹ ಗಾಳಿ ಅಥವಾ ಹೊಟ್ಟೆ ಉರಿ ಬರ್ತಕ್ಕಂಥದ್ದು, ಉಬ್ಬರ ಬರ್ತಕ್ಕಂಥದ್ದು, ಇದ್ದಕ್ಕಿದ್ದಂಗೆ ಹೊಟ್ಟೆ ಊದ್ಕೊಳ್ಳೋಂಗಾಗುವಂಥದ್ದು, ಇದರಿಂದ ಮುಕ್ತವಾಗುವಂತಹ ಜೀವನ ಆನಂದದಾಯಕ ಅಂತ ಹೇಳಿ ಈ ಆನಂದ ಮಹರ್ಷಿಗಳಿಟ್ಟಿರ್ತಕ್ಕಂಥ ಈ ಅದ್ಭುತವಾದಂಥ ಗ್ಯಾಸ್ಟ್ರೋ ಜೀವನ್. ಅಷ್ಟೇ ಅಲ್ಲದಿರ ಪ್ರತಿಯೊಬ್ಬ ಮಾಧ್ಯಮದ ಮಿತ್ರರು ಬೆಳಿಗ್ಗೆನಿಂದ ಸಂಜೆವರೆಗೂ ನಿಮ್ಮ ನಿತ್ಯ ಕಾಯಕಕ್ಕಾಗಿ ಮನೆ ಬಿಟ್ಟು ಆಚೆ ಹೊರಡ್ತೀರಿ. ಒಬ್ಬ ಸೆಲೆಬ್ರಿಟಿ ಇಂಟರ್ವ್ಯೂ ಆಗಲಿ ಅಥವಾ ಯಾವುದೋ ಒಂದು ಸುದ್ದಿ ಸಮಾಚಾರವನ್ನು ತರಬೇಕು ಅಂದರೆ ಊಟ ಉಪಚಾರವನ್ನು ಬಿಡ್ತೀರಿ. ನಿಮ್ಮ ಉದ್ದೇಶ ನಮ್ಮ ವಾಹಿನಿಯಲ್ಲಿ ಅಥವಾ ನನ್ನ ಒಂದು ಈ ಒಂದು ಚಾನಲ್ಗೆ ಮೊದಲು ಸುದ್ದಿ ಕೊಡಬೇಕು ಅಂತ. ಆ ಕಾತುರತೆ ನಿಮಗಿದ್ದಾಗ, ನಿಮ್ಮ ಹೊಟ್ಟೆ ಕಡೆನೂ ನೀವು ಜ್ಞಾನವಿಟ್ಕೊಂಡು ಕೆಲಸ ಮಾಡದಿದ್ದಾಗ ನಿಮಗೂ ಸಹಿತ ಗ್ಯಾಸ್ಟ್ರಿಕ್ ತಪ್ಪಿದ್ದಲ್ಲ. ಅದಕ್ಕಾಗಿ ಉಚಿತವಾಗಿ ನಾವು ನಿಮಗೆ ಕೊಡ್ತಾ ಇದ್ದೀವಿ.
Thank you so much Guruji. ಅಂದರೆ ಗುರುಜಿ ಅವರು ನಮ್ಮ ಕಷ್ಟನ ಅರ್ಥ ಮಾಡಿಕೊಂಡು ಇದನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ. Thank you so much. So ನೋಡಿದ್ರಲ್ಲ ವೀಕ್ಷಕರೇ, ಗುರುಜಿ ಅವರು ನಮ್ಮ ಕಷ್ಟನೂ ಕೂಡ ಅರ್ಥ ಮಾಡಿಕೊಂಡು ಗ್ಯಾಸ್ಟ್ರೋ ಜೀವನನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ ನನಗೆ. ನಾನು ಇದನ್ನ ಯೂಸ್ ಮಾಡ್ತೀನಿ, ರಿಸಲ್ಟ್ ಹೇಗೆ ಬರುತ್ತೆ ಅಂತ ನಿಮ್ಮೆಲ್ರಿಗೂ ಕೂಡ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಸೊ ಯಾರೆಲ್ಲ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಬೆಳಗ್ಗೆಯಿಂದ ಸಂಜೆವರೆಗೂ ಟೈಮ್ ಟು ಟೈಮ್ ಸರಿಯಾಗಿ ಊಟ ಮಾಡೋಕ್ಕಾಗ್ತಾ ಇಲ್ಲ, ಸಾಕಷ್ಟು ಸಮಸ್ಯೆಯನ್ನ ಎದುರಿಸ್ತಾ ಇದ್ದೀವಿ ಅಂತ ಅನ್ನೋದಾದ್ರೆ ಈ ಗ್ಯಾಸ್ಟ್ರೋ ಜೀವನನ ಒಮ್ಮೆ ಯೂಸ್ ಮಾಡಿ ರಿಸಲ್ಟ್ ಏನು ಬರುತ್ತೆ ಅಂತ ಕಮೆಂಟ್ ಮಾಡಿ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ Vijayavani Digital ನ ಎಲ್ಲ ಪೇಜಸ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಧನ್ಯವಾದ.